ಹಾಯ್, ಹಲೋ, ನಮಸ್ಕಾರ. ನಾನು ವೀರಭದ್ರ VGB ಜೊತೆ. ನಾನು ಇವತ್ತು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಆರೇಕುರಟ್ಟಿ ಎಂಬ ಗ್ರಾಮದಲ್ಲಿ ನನ್ನ ರೈತರ ಜೊತೆ ಇದ್ದೇನೆ. ಆ ರೈತರ ಸಮಸ್ಯೆಗಳೇನು ಮತ್ತು ಅವ್ರಿಗಿರ್ತಕ್ಕಂಥ ಸವಲತ್ತುಗಳೇನು ಮತ್ತೆ ಬರಗಾಲ ಪರಿಸ್ಥಿತಿ ಒಂದು ಏನು ಉಂಟಾಗ್ತಾ ಇದೆ, ಅದಕ್ಕೆ ಸರ್ಕಾರ ಏನು ಒದಗಿಸ್ತಾ ಇದೆ ಅನ್ನೋದನ್ನ ಆ ರೈತರ ಬಾಯಲ್ಲೇ ಕೇಳೋಣ ಬನ್ನಿ. ಆರೇಕುರಟ್ಟಿ ಗ್ರಾಮದ ಯುವ ರೈತರಿದ್ದಾರೆ. ನಿಮ್ಮ ಹೆಸರು?
ವಿರೂಪಾಕ್ಷ ಸರ್.
ವಿರೂಪಾಕ್ಷ. ವಿರೂಪಾಕ್ಷ ಅವರೇ, ಇವತ್ತು ಬಹಳಷ್ಟು ದಿನಗಳಿಂದ ವರ್ಷಾನುಗಳಿಂದ ರೈತರ ಸಮಸ್ಯೆಗಳು ಬಹಳಷ್ಟು ಇದಾವೆ. ಈ ಪ್ರೆಸೆಂಟ್ ಆಗಿ ನಿಮ್ಮ ಸಮಸ್ಯೆಗಳೇನಿದಾವೆ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಸರ್, ಈಗ ಗೊಂಜಾಳ ಬಂದೇವ್ ಸರ್.
ಹಾ
ಇಂಥ ಸಂದರ್ಭದಾಗ ಯಾರು ವ್ಯಾಪಾರಸ್ಥರು ಬರ್ತಾ ಇಲ್ಲ ಸರ್.
ಹಾ
ಇದು ರೇಟ್ 2200 ಇತ್ತು ಸರ್ ಮೊದ್ಲ.
ಹಾ ಹ್ಮ್
ಈಗ 1800ರಿಂದ 2000 ಮಾಡಕತ್ತಾರ ಸರ್.
ಹ್ಮ್
ಅದಕ್ಕೆ ಯಾವ ವ್ಯಾಪಾರಸ್ಥರು ಬರೋರು? ಅದಕ್ಕೆ ನಾವು ಇಲ್ಲಿ ರಾಶಿ ಹಾಕೊಂತ ಕುಂದ್ರಬೇಕು ಸರ್, ಬಾಳೆ ಬಗ್ಸಿ ಬಿಟ್ಟೆಲ್ಲ.
ಹ್ಮ್
ಅದಕ್ಕೆ ಈ ತೊಂದರೆಯಿಂದ ಯಾವ ಸರ್ಕಾರನೂ ಸ್ಪಂದಿಸ್ತಾ ಇಲ್ಲ, ಯಾರು ಇದನ್ನ ಮಾಡಾಕ್ತಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದಕ್ಕೊಂದು ಪರಿಹಾರ ಏನೈತೆ ಅನ್ನೋದು ನಮ್ಗೆ ತಿಳಿಬೇಕು ಸರ್.
ಹ್ಮ್
ನಾವು ಎಕರೆಗೆ ಸರ್ 10,000 ಖರ್ಚು ಮಾಡಿ ಸರ್.
ಹಾ ಹ್ಮ್
ಅದು ಎಕರೆಕ ಇಳುವರಿ ಮೊದ್ಲು ಹೆಂಗ್ ಬರ್ತದೆ ಸರ್? ಮಳೆಗಾಲ ಆಗಿ ಸರಿಯಾಗಿ ಕಾಲುವೆ ನೀರು ದೊರಕೋದ್ರಿಂದ ಎಕರೆಕ 20ರಿಂದ 25 ಕ್ವಿಂಟಲ್ ಬೀಳ್ತೈತೆ ಸರ್ ಎಕರೆಕ.
ಹ್ಮ್ ಹ್ಮ್ ಹ್ಮ್
ಈಗ ಸರ್ ಮಳಿ ಹೋಗಿ ಕಾಲುವೆ ನೀರು ನೀರಾವರಿ ಆಫೀಸರ್ ನೀರ್ ಸರಿಯಾಗಿ ಬಿಡ್ಲಿದ ಕಾರಣಕ್ಕ ಇದು ಎಕರೆಕ್ 4 ಕ್ವಿಂಟಲ್ ಇಂದ 5 ಕ್ವಿಂಟಲ್ ಬೀಳಾಕ ಸರ್.
ಹ್ಮ್
ಆ ಕಾರಣಕ್ಕ ಈಗ ನಮಗ ಎಕರೆಕ 10,000 ಖರ್ಚು ಮಾಡಿ ಸರ್.
ಹ್ಮ್
ಅದಕ್ಕಾಗಿ ನಮಗ ಇದು ಲುಕ್ಸಾನ್ ಆಗಿ ಸರ್.
ಹ್ಮ್
ಅದಕ್ಕೆ ಇದಕ್ಕ ಏನ್ ಸ್ಪಂದನೆ ನೀಡ್ತೀರ ಅನ್ನೋದು ನಾನು ಕೇಳ್ಕೊಂತೇವೆ ಸರ್.
ಹ್ಮ್.
ನಮ್ಮ TV ಇದರಿಂದ
channel
ಇವತ್ತು ರೈತರ ಸಾಲ ಮನ್ನಾ ಬಗ್ಗೆ ಸರ್ಕಾರಗಳು ಸದನದಲ್ಲಿ ಮಾತಾಡ್ತಾ ಇದಾರೆ. ಬಟ್ ರೈತರಿಗೆ ಸರಿಯಾಗಿ ಅದು ಒದಗ್ತತ ಅಥವಾ ಸವಾಲುಗಳೇನು?
ಸರ್, ಈಗ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯ ಸರ್ ಸಹಕಾರಿ ಬ್ಯಾಂಕ್ನಲ್ಲಿ ಬಡ್ಡಿ ಮನ್ನಾ ಮಾಡಿದಾರೆ ಸರ್.
ಹಾ.
ಬರೀ ಅಸಲು ತುಂಬಿದ್ರೆ ಮಾತ್ರ ಸಾಲ ಮನ್ನಾ ಅಂತಾರೆ ಸರ್.
ಹ್ಮ್ ಹ್ಮ್
ಅಸಲು ತುಂಬಾಕ ರೊಕ್ಕಿಲ್ಲ ಸರ್. ಇನ್ನು ಅಲ್ಲಿಂದ ಹೆಂಗ್ ಕಟ್ಟನ್ ಸರ್?
ಹ್ಮ್ ಹ್ಮ್
ಸಾಲ ಹೆಂಗ್ ಕಟ್ಟನ? ಇನ್ನು ಬಡ್ಡಿ ಮನ್ನಾ ಮಾಡ್ತಾನಂತಾರ. ಬರೀ ಸಹಕಾರಿ ಬ್ಯಾಂಕ್, ಇವ್ರು ರಾಷ್ಟ್ರೀಕೃತ ಬ್ಯಾಂಕ್ ಸರ್, ಸಾಲನ ಮನ್ನಾ ಇಲ್ಲ ಅಂತಾರ, ಬರೀ ಬಡ್ಡಿನೂ ಮನ್ನಾ ಇಲ್ಲ ಅಂತಾರ. ಸಾಲ ಏನು ಸ್ಪಂದಿಸ್ತಾ ಇಲ್ಲ. ಬರೀ ಮೂಗಿ ತುಪ್ಪ ಹರ್ಸ್ಕೊಂತ ಹೊಂಟ್ಬಿಟ್ರ ರಾಜಕಾರಣಿಗಳು.
ಹ್ಮ್ ಹ್ಮ್
ಇದಕ್ ಮುಂದೆ ನಾವು ರೈತರು ಏನ್ ಮಾಡೋಣ? ರೈತರದಂತಾರ ಏನ್ ಮಾಡೋಣ? ಬರೀ ನಮಗ್ ಬರೋದ ಎಕರೆಕ 4 ಕ್ವಿಂಟಲ್ ಗೊಂಜಾಳ. ಈ 1800 ರೇಟ್ ಹಿಡಿದ್ರ ಎಷ್ಟ ಸರ? ಬರೀ 8,000 ರೂಪಾಯಿ, 2,000 ರೂಪಾಯಿ ಹೊಡ್ಕೋ ಸರ್.
ಹ್ಮ್
8,000 ರೂಪಾಯಿ ಎಕರೆಕ್ ಆತ್ರ. ನಾವು ಖರ್ಚು ಮಾಡಿದ್ವಿ ಸರ ಎಕರೆಕ್ 10,000 ರೂಪಾಯಿ. ನಾವು 2,000 ರೂಪಾಯಿ ಮತ್ತು ಮೈಮ್ಯಾಗ ಸರ್ ಅದು ಎಕರೆಕ. ಯಾರು ಸರ ಒಂದ್ ಹೊಲಕ್ಕ ಲೇಬರ್ಗಳು ಸಿಗ್ತಾ ಇಲ್ಲ, ಎಲ್ಲಾ ತೊಂದ್ರೆ ಐತಿ ಸರ್.
ಹ್ಮ್ ಹ್ಮ್
ಅದರಿಂದ ಸರಿಯಾಗಿ ಮಳೆಗಾಲ ಐತಿ ಸರ್, ಮಾಡಿದ ಖರ್ಚು ಮೈಮ್ಯಾಗ ಐತಿ ಸರ್.
ಮಾಡಿದ ಖರ್ಚು ಇಲ್ಲ ಇಲ್ಲ.
ಹ್ಮ್ ಹ್ಮ್
ಹೊಳ್ಳಿ ತಿನ್ನಾಕ ಗೋಧಿ ಜೋಳ ಐತಿ ಸರ್.
ಹ್ಮ್.
ಅದ್ರ ಸಲುವಾಗಿ ಸಾಲ ಮನ್ನಾ ಮಾಡ್ಬೇಕಂತೇಳಿ ನಾವು ಕೇಳ್ಕೊಂತೀವಿ ಸರ್.
ಸಾಲ ಮನ್ನಾನ ಪರಿಹಾರ ಇದಕ್ಕೆ?
ಹೌದು ಸರ್, ಸಾಲ ಮನ್ನಾ ಅಂತ ಹೊರೆ ಒಂದೇ ಪರಿಹಾರ ಇಲ್ಲ ಸರ್.
ಹಾ.
ಎಲ್ಲದಕ್ಕೂ ಒಂದು ಅನುಕೂಲ ಮಾಡಿಕೊಡ್ಬೇಕು ಸರ್ ರೈತರಿಗೆ.
ಹ್ಮ್
ಇದು ಮಾಲ್ ಬಂದಿಂದ ವ್ಯಾಪಾರಸ್ಥರು ಇದು ಗೌರ್ಮೆಂಟ್ ಗೊಂಜಾಳ APMC ಮಾಡಿಲ್ಲ ಸರ್.
ಹ್ಮ್
ಯಾವ್ದಕ್ಕೂ ಇದನ್ನ ಮಾಡಲಿ ಸರ್, ಅನುಕೂಲ ಮಾಡಿ ಕೊಟ್ಟಿಲ್ಲ ಸರ್ ಸರ್ಕಾರ ಯಾವ್ದ್ರಿಂದ.
ಹ್ಮ್ ಹ್ಮ್. ಸರ್ಕಾರದಿಂದ ಹಲವಾರು ಸವಲತ್ತುಗಳಿದ್ರು ಸಹಿತ ರೈತರು ಸದುಪಯೋಗ ಪಡಿಸ್ಕೊಂತ ಇದಾರ?
ಏನಿಲ್ಲ ಇಲ್ಲ ಸರ್.
ನೆಕ್ಸ್ಟ್ ಈಗ ಇದು ಲೋಕಸಭಾ ಚುನಾವಣೆ ಬರ್ತಾ ಇದೆ.
ಅಂತ ಹೇಳಿ.
ಆ ಚುನಾವಣೆ ಬಗ್ಗೆ ನಿಮ್ದೇನು, ರೈತರಿಗೆ ಏನಾದ್ರು ಸವಲತ್ತುಗಳನ್ನ ಒದಗಿಸ್ತಾ ಇದಾರ ಈ ಇವತ್ತು ಬಿಜೆಪಿ ಗೌರ್ಮೆಂಟ್?
ಯಾರ ಕೇಂದ್ರದಿಲ್ರಿ, ರಾಜ್ಯದೂ ಇಲ್ಲ.
ರಾಜ್ಯ ಸರ್ಕಾರದ
ಸೀದಾ ನಿಂತ್ ಮಾತಾಡ್ರಿ.
ಕೇಂದ್ರದೂ ಇಲ್ರಿ, ರಾಜ್ಯದೂ ಇಲ್ಲ. ಪರಿಹಾರ ಹಾಕ್ತೇನಂದಾರ್ರಿ, ಅದು ಇಲ್ಲ.
ಜೊತೆಗೆ ಇನ್ನು ಮೇಲೆ ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇನ್ನು ಎಲ್ಲಾ ರಾಜಕಾರಣಿಗಳು ನಿಮ್ಮ ಮನೆ ಬಾಗಿಲಕ್ಕೇನೆ ಬಂದ್ ನಿಲ್ಲೋದು. ಸೊ ಅವಾಗ ರೈತರು ಕೊಡಂತ ಉತ್ತರ ಆದ್ರೆ ಏನು ಅಂತ ಹಲವಾರು ವರ್ಷಗಳಿಂದ ನೋಡ್ತಾ ಬಂದಿದ್ರಿ. ಬರ್ತಾರೆ, ಆಶ್ವಾಸನೆ ಕೊಡ್ತಾರೆ, ಹೋಗ್ತಾರೆ. ಸೊ ರೈತರು ಅದಕ್ಕೆ ಸರಿಯಾದ ಪಾಠವನ್ನು ಕಲಿಸ್ತೀರಾ ಅಥವಾ ಹೇಗೆ ಅಂತ?
ಕಳಿಸ್ಬೇಕು ಸರ್. ಯಾರು ಎಲ್ಲ ಒಗ್ಗಟ್ಟಾಗ ಸರ್, ಒಬ್ಬರಿಂದ ಆಗಲ್ಲ ಸರ್.
ಒಬ್ಬರಿಂದಂತರೂ ಸಾಧ್ಯ ಇಲ್ಲ.
ಎಲ್ಲರೂ ಕೂಡಿ ಮಾತಾಡ್ಕೊಂಡು.
ರೈತರಲ್ಲೇ ಪಕ್ಷಗಳು ಇದಾವೆ, ರೈತನೇ ಪಕ್ಷ ಮಾಡ್ಕೊಂತ ಇದಾನೆ.
ಹಾ, ಪಕ್ಷ ಅದಾವ ಸರ್,
ಏನಂದ್ರೆ ನಾನು ಆ ಪಕ್ಷ ಈ ಪಕ್ಷ, ಆದ್ರೆ ರೈತ ಪಕ್ಷ ಒಂದೇ ಅನ್ನೋದು ನಿಮ್ಮಲ್ಲಿ ಮನೋಭಾವನೆ ಇದೆಯಾ?
ಐತ್ರಿ, ಐತ್ರಿ,
ಅದಾವ್ರಿ.
ರೈತಕ್ಕೆ ಕಷ್ಟ ಅಂದ್ರೆ ರೈತರು ಸ್ಪಂದನೆ ಮಾಡ್ತೀರಾ?
ಮಾಡ್ತೇವೆ ಸರ್.
ಮಾಡ್ತೀವಿ ಸರ್.
ರಾಜಕಾರಣಿಗಳು ಮಾತ್ರ ವಿಧಾನಸಭೆಯಲ್ಲಿ ಕುತ್ಕೊಂಡು ಅವ್ರು ಹೈಫೈ ಜೀವನವನ್ನು ನಡೆಸ್ತಾ ಇದಾರೆ. ಆದ್ರೆ ನೀವು ಕಷ್ಟ ಪಡ್ತಾ ಇದಾರೆ, ನೋಡ್ತಾ ಇದಾರ ಅವ್ರು ನೋಡ್ತಾ ಇದಾರ?
ನೋಡ್ತದೆ ಸರ್. ಅವ್ರೆಲ್ಲ
ರಾಜಕಾರಣಿಗಳು ನೋಡ್ತಾ ಇದಾರ?
ಅವ್ರು ನೋಡ್ತಾರ್ರಿ,
ನೋಡ್ಬೇಕ್ರಿ,
ಕೂತಾರ್ರಿ ಅವ್ರ ಅವ್ರ ಹೊಟ್ಟೆ
ಅವ್ರಿಗೆ
ಅವ್ರೆಲ್ಲ ಆರಾಮ್ ಅದಾರ್ರಿ
ತುಂಬ್ತಾ ಕೂತಿರ್ತಾರ್ರಿ ಅವ್ರ.
ಅವ್ರಿಗೆ
ಅವ್ರ.
ಅಲ್ರಿ, ಅವ್ರ ಹೊಟ್ಟೆ ತುಂಬಿದ್ರ ಸಾಕ್ರಿ ಅವ್ರಿಗೆ.
ಅವ್ರಿಗೆ ಆರಾಮ್ ಇರ್ತಾರ್ರಿ ಅವ್ರು. ಅವ್ರ ಹೆಂಗ ನೋಡ್ತಾರ್ರಿ ಇತ್ತಾಗ ಕಣ್ತಾರದ
ಆರಾಮ್ ಅದಾರ್ರಿ. ನೋಡಾಕತ್ತಾರಲ್ರಿ ವಿಧಾನಸೌಧ ಕುಂತ ಅದನ್ನ
ಅಲ್ಲ, ನೀವು ವಿಡಿಯೋ ಮಾಡಿದ್ ನೋಡ್ತಾರ,
ಅವ್ರ ಕಣ್ತಾರ ನೋಡ್ರಿ.
ಹೋಗಿ ಅಲ್ರಿ.
ಮತ್ ಮನಿ ಸೇರಿಸ್ತಾರ್ರಿ ಅವ್ರನ್ನ.
ಒಂದ್ 5
ಈಗ
ಲೋಕ್ಷಣ ಆಗೈತೆ ನಾವು
ಸ್ಟಾರ್ ಹೋಟೆಲ್, ಆ ಹೋಟೆಲ್ ಹೋಗಿ ಊಟ ಮಾಡಿ ಬರ್ತಾರ್ರಿ.
ರೈತರನ್ನ ನೀವು ಪಾಪ ನೀವ್ ಎಷ್ಟು ಸವಲತ್ತು ಕೊಡ್ತೀರಿ ಅನ್ನೋದು ಅವ್ರಿಗೇನ್ ಗೊತ್ತ್ರಿ?
ಊಟ ಮಾಡಿ ಬಂದ್ ಇಲ್ಲಿ ಅವಾಗ ಬೀಳುದ್ರಿ.
ಎಲ್ಲಾರು ಆಫ್ ಮಾಡಿಬಿಡ್ರಿ.
ಇಲ್ಲಿ
ನಮಗೆ ಸ್ಪಂದನೆ ಅನ್ನೋದು ಕರೆಕ್ಟ್ ಒಂದು ನಿವಾರಣೆ ಏನಾರು ಕೊಡ್ಬೇಕ್ರಿ ಅವ್ರು. ಅವ್ರ ಇದ್ರ ಬಗ್ಗೆ ಏನು ಒಂದು ಇದನ್ನ ಇಲ್ರಿ.
ಇಲೆಕ್ಷನ್ ಇದ್ದಾಗ ಮಾತ್ರ ಬರ್ತಾರ ನೋಡ್ರಿ ಅವ್ರು.
ಬರ್ತಾರ್ರಿ.
ಓಟ್ ಹಾಕ್ತಾರ. ಅದು ಓಟ್ ಹಾಕಿಂದ ಸೀದಾ ಒಟ್ ನಮಸ್ಕಾರ ಮಾಡಿ ಹೋಗ್ತಾರ್ರಿ ಮನಿಗೆ ಹೊಳ್ಳಿ. ಆಮೇಲೆ ಏನ್ ಕೆಲಸ ಕೇಳಕ್ ಹೋದ್ರಿ ಯಾವ್ದನ್ನು ಕೇರ ಮಾಡುದಿಲ್ರಿ. I don't care ಅಂತಾರ ನೋಡ್ರಿ.
ಮತ್ತ ಅವ್ರಿಗೆ ನೀವು ಪಾಠ ಕಲ್ಸಂದ್ರೆ ಯಾವಾಗ?
ಹಿಂಗ ನೋಡ್ರಿ, ಹಿಂಗ ಹೋಗುದ್ರಿ.
ಅಂದ್ರೆ ಈಗ ಯಾವ್ದಾರ ಊರ್ನಾರ ಅವ್ರನ್ನ ಈಗ ಧಮ್ಕಿ ಮ್ಯಾಗ ನಡ್ಯಾಕತೈತ್ರಿ.
ಪಾಠ ಕೊಡೋದು
ಧಮ್ಕಿ ಮ್ಯಾಗ ರಾಜಕಾರಣಿಗಳ ಧಮ್ಕಿ ಮ್ಯಾಗ ದಾಟಿ ಮ್ಯಾಗ ಹೊಂಟ್ಬಿಟ್ಟಾರ ಈಗ. ಅದಕ್ಕೆ ನಮಗ್ ಏನ್ ಮಾತಾಡಕ್ ದಾರಿ ಇಲ್ದಂಗ ಆಗ್ಬಿಟ್ಟೈತಿ.
ರಾಜಕಾರಣಿಗಳ ಬಗ್ಗೆ ರೈತರು ಗೌರವ ಇಟ್ಕೊಂಡಿದಾರ ಈಗ ಅಥವಾ ಗೌರವ ಇಲ್ವಾ?
ಏ ಇಲ್ಲ ಇಲ್ಲ ಬಿಡ್ರಿ, ಗೌರವ ಅನ್ನೋದ ಇಲ್ರಿ. ಅವ್ರ ರೈತರ ಅನ್ನೋದು ಅವ್ರ ಗೌರವ ಇಟ್ಕೊಂಡ್ರ, ರಾಜಕಾರಣಿ ಅನ್ನೋದು ನಾವ್ ಗೌರವ ಇಟ್ಕೊಳಕ್ ಬರ್ತೈತಿ.
ಒಂದ್ ಎಳ್ಳ ಕಾಳ ನಾವ್ ಇಟ್ಕೋ.
ಅದ್ರ ಜೊತೆಗೇನ ಇವತ್ತು ರೈತರ ಮಕ್ಕಳಿಗೆ ಹೆಣ್ಣನ್ನೇ ಕೊಡ್ತಾ ಇಲ್ಲ ರೈತ ಅನ್ನೋ ಉದ್ದೇಶಕ್ಕಾಗಿ. ಆ ವಿಚಾರವಾಗಿ ನಿಮ್ದೇನು? ರೈತರೇ ಕೊಡ್ತಾ ಇಲ್ಲ, ರೈತರು ರೈತರ ಮಗನಿಗೆ ಕೊಡ್ತಾ ಇಲ್ಲ. ಯಾಕೆ? ಯಾಕೆ ಅವ್ನ್ ದುಡಿಯಲ್ವಾ? ಅವ್ನ್ ನಿಮ್ ಕಷ್ಟ ನಾವು
ಅಲ್ರಿ,
ರೈತಾಗ ಅವನ ಬೆಳಿ ನೋಡಿ ಅನ್ನ ಕೊಡವಲ್ರಿ ಅವ್ರ.
ಒಕ್ಕಲ್ತನದಾಗ ಈಗ ಮತ್ತೆ
ಅವನಂತಲ್ಲಿ ಏನೈತೆ ಅಂತ ಕೊಡ್ಬೇಕ್ರಿ ಅವ್ರ ರೈತಗ.
ಲೋಕ್ಷಣ ಹಾಕತ್ತಿರ ಸಾಲನು.
ಅವ್ನ್ ದುಡ್ದಿದ್ದ ಅವ್ನ್ ತಿಂತಾನ್ರಿ.
ನಾವು ದುಡ್ದಲ್ಲಿ.
ರೈತ ಸಂತತಿನೇ ನಾಶ ಆಗ್ಬಿಟ್ಟು ಉಳ್ಕಿದ್ದು ನೆಕ್ಸ್ಟ್ ಏನು ಅಂತ? ರೈತರು ರೈತನ ಮಕ್ಕಳಿಗೆ ಕೊಡ್ತಾ ಇಲ್ಲ, ನಿಮ್ ಭಾವನೆ ಏನು ಅಂತ?
ಇಂಜಿನಿಯರು, ಡಾಕ್ಟ್ರು, ಬಿಸ್ನೆಸ್ ಮ್ಯಾನು ಅಂತರ್ಗೆ ನೋಡ್ತಾ ಇದಾರೆ.
ಅವ್ರಂತೇಕ ಅಂತಾರ ನೋಡ್ತಾರ್ರಿ, ತಿಂಗಳಿಗೆ ದೊಡ್ಡ ಪಗಾರ ಇರ್ತೈತಿ.
ಹಾ
ನಮ್ಮಂತಕ್ ಏನ್ ಇರ್ತೈತ್ರಿ, ಬಂದಿದ್ರಾಗ ಸಾಲನು ಹರಿದಿಲ್ರಿ, ಏನಿಲ್ಲ.
ಹಾ
ಮತ್ತ ಅದಕ್ಕ ಅವ್ರ ನಮಗ್ ಕೊಡಾಕ ನಾಕಂತಾರ್ರಿ.
ಆಯ್ತು, ನೀ ನೆಕ್ಸ್ಟ್ ರೈತರು ನೀವು ಅದಿರಿ, ಈಗ ಈ ಪೀಳಿಗೆ ಅದಿರಿ, ನಂತರ ಪೀಳಿಗೆ ಬರ್ತೈತಿ, ಅಂದ್ರೆ ನಮ್ ನಂತರ ಬಂತ ಪೀಳಿಗೆ. ರೈತನ ಹುಟ್ಟಕ ಶಕ್ತಿ ಸರ್ಕಾರಗಳಿಗೆ ಮತ್ತೆ ನಮ್ಗೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಇದೆಯಾ? ನಿಮ್ ಮಕ್ಕಳಲ್ಲಿ ರೈತರು ಹುಟ್ಟಕಂತ ಶಕ್ತಿ ಇದೆಯಾ ನಿಮ್ಗೆ? ಇದೆಯಾ? ಕೇಳ್ತಾ ಇದನ್ನ. ಇಲ್ಲ, ಯಾರು ಹುಟ್ಟಕ್ಕಾಗಲ್ಲ. ಯಾಕಂದ್ರೆ ಎಲ್ಲಾರು ಆರಾಮ್ ಇರ್ಬೇಕನ್ನಾರ, ತಪ್ಪಿಲ್ಲ. ಆದ್ರೆ ರೈತರಿಗೆ ಸರಿಯಾದ ಸವಲತ್ತುಗಳನ್ನು ಒದಗಿದಾಗ ಮಾತ್ರ ಆಕತಿ.
ಇದ್ರ ಹಣೆ ಬರ ನೋಡ್ಕೊಂಡಾರ ಅವರು.
ಆದ್ರೆ ಮುಂದೆ ರೈತನ ಹೋಗ್ಬಿಟ್ರೆ, ರೈತ ಸಂತತಿನ ನಾಶ ಆದ್ರೆ ಮುಂದೆ ಏನು ಅಂತ ಯಾರು?
ಬೇಡ ಬೇಡ ಅವ್ರಿಗೆ ಊಟ ಮಾಡೋದ
ಅದು ಬಂದಾಗ
ಗೊತ್ತಾಗುದಿಲ್ಲ.
ಈ ಒಂದು ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಬರಲ್ಲ. ಆ ರೈತನನ್ನು ಉಳಿಸ್ಬೇಕ. ಎಲ್ಲ ರೈತರಿಗೆ ನಮಸ್ಕಾರ. ನಿಮ್ಮ ಸಮಸ್ಯೆಗಳೇನಿದಾವೆ ಹಾಗೂ ಏನೇನ್ ನಡೀತಾ ಇದೆ ಅದ್ರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಡ್ತೀರಾ?
ಸರ, ಈ ಸಲ ಅತಿವೃಷ್ಟಿ ಆಗಿ ಮಳೆಗಾಲ ಇಲ್ರಿ ಸರ. ಮಳೆಗಾಲ ಇಲ್ಲದಕ್ಕ ಅಟ್ರ ಮಟ್ಟಿಗೆ ಪೀಕ್ ಮಾಡಿದ್ರ ಅದು ಅವನು ತಗೊಳೋರು ಯಾರು ಡಿಕಾಟಿಲ್ಲ ಸರ.
ಹಾ
ಹಿಂಗಾಗಿ ಭಾಳ ಸಮಸ್ಯೆ ಆಯ್ತು ಸರ. ಸಾಲಗಾರರು ಬಂದು ಹಂಗ ಒಟ್ಟು ಒಟ್ಟು ಹಚ್ಚಾರಿ ಸರ.
ಈಗ ಇಲ್ಲಿ ತನ 2200 ಮಾರಿದ ಗೊಂಜಾಳ ಈಗ 1900 1800
1800 ಕೇಳಕತ್ತಾರ ಸರ.
ಎಕರೆಕ 8-8 10,000 ರೂಪಾಯಿ ಖರ್ಚು ಮಾಡಿದ್ವಿ, 4,000 ರೂಪಾಯಿ ಗೊಂಜಾಳ ಆಗ್ಬೋದು.
1500 ಕೇಳಕತ್ತಾರ್ರಿ.
ಅಟ್ಟೆ ತಗೊಳವ್ರಿ ಇಲ್ಲಿ ನೋಡ್ರಿ, ಏನ್ ಮಾಡೋದು?
ಅದಕ್ಕ ಯಾ ಸರ್ಕಾರನು ಏನು ದಾರ್ ಮಾಡೋದಿಲ್ರಿ ಸರ. ಯಾ ಇವ್ರನು ಯಾರು ಬಂದ್ ನೋಡಿಲ್ರಿ, ನಮ್ ಕಡೆ ದರ್ಕಾರ್ನ ಮಾಡಿಲ್ರಿ.
ಎಕರೆಗೆ 10,000 ಖರ್ಚು ಮಾಡ್ಯಾವ್ರಿ, 4,000 ರೂಪಾಯಿ ಉತ್ಪನ್ನ ಇಲ್ಲ.
ಇವತ್ತಿನ ರೇಟ್ ಏನೈತಿ ಇವತ್ತು ಮೆಕ್ಕೆಜೋಳದ್ದು?
ಇವತ್ತು 2018 19 ಕೇಳ್ತಾರೆ.
ಈಗ ಮೊನ್ನೆ 2020 100 ಇಟ್ರಿ, ಇವತ್ತು 1500 1800 ಲಾಸ್ಟ್ ಮಾಡ್ಯಾರ್ರಿ.
ಹ್ಮ್
1800 ಲಾಸ್ಟ್ ಆಗೈತೆ ನೋಡ್ರಿ ಇವತ್ತು ಸರ.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ಮಾಲ ಎಕರೆಕ 2 ಕ್ವಿಂಟಲ್ 3 ಕ್ವಿಂಟಲ್ ಆಗತ್ತ ಸರ. ಅದು ಏನು ರೈಟಿಗೆ ಏನು ಕೈಗೆ ಆಟೋಲ್ ಸರ.
ಹ್ಮ್ ಹ್ಮ್
ಇತ್ತ ಮಾಲಿಗೆ
ಎಡ್
ಮಷೀನ್ ಬಾಡಿಗೆ ಆಗಿಲ್ರಿ ರೊಕ್ಕದಾಗ.
ಒಂದ್ ಎಕರೆಗೆ ಎಷ್ಟು ಬೆಳಿತೀರಿ ನೀವು?
ಮೊದ್ಲೇ ಸರ 20 25 ಮಟ ಬೆಳಿತಿದ್ವಿ ಸರ.
ನಾವು ಎಕರೆಗೆ 20-25 ಚೀಲ ಬೆಳಿತೀವಿ.
ಈ ಸಲ 4-5 ಬೀಳಾಕತ್ತವ ಸರ.
ಈ ವರ್ಷ 4 4-5
ಮಳೆ ಇಲ್ಲದ ಕಾರಣಕ್ಕೆ ಹೇಳ.
ಮಳಿ ಇಲ್ಲ ಕಾರಣಕ್ಕ, ನೀರ್ನು ಇಲ್ಲ ಮಳಿನೂ ಇಲ್ರಿ.
ನೀರೂ ಇಲ್ಲ.
ಇಲ್ಲದ ಕಾರಣಕ್ಕ 4-5 ಕ್ವಿಂಟಲ್ ಬೀಳಾಕತ್ತವ ಸರ.
ಕಾಲುವೆ
ಅದನ್ನ ಮಾಡಿದ ಅದು ಖರ್ಚು ಆಗೋಲ್ ಸರ.
ನೀರಿನ ತೊಂದರೆಯಿಂದ
ಮತ್ತೆ ಇವತ್ತು ಸಾಲ ಮನ್ನಾ ಮಾಡ್ಬೇಕು ಅಂತ ಏನೋ ಹೇಳ್ತಾ ಇದಾರೆ, ಮನ್ನಾ ಮಾಡ್ಬೇಕಾ?
ಮಾಡಿದ್ರ ಭಾಳ ಚಲೋ ಆಕತ್ ಸರ. ಮತ್ತ ಈ ರೈತಿಗೆ ಇರೋದ ಅದ್ರದ ಮತ್ ಮೇನ್.
ಕೊರೋನಾ ಉತ್ಪನ್ನ ಇಲ್ರ, ಎಲ್ಲಿಂದ ತಗೊಂಡ್ರಿ ಸಾಲ?
ಬರೀ ಮೂಗಿಗೆ ತುಪ್ಪ ಹರಿಸೋದ್ರ.
ಬರ್ರಿ ಈ ಕಡೆ ಮಾತಾಡ್ಬೇಡ್ರಿ, ಬರ್ರಿ ಮಾತಾಡ್ಬೇಡ್ರಿ.
ಇಟ್ಟ ಬಾ ಬಾ ಇಲ್ಲಿ ಬಾ.